ನಾವಿಲ್ಲಿ ಕುಪ್ಪೇಗಾಲದಲ್ಲಿ ಒಂದು ಪ್ಲೇಸ್ ಅಲ್ಲಿ ಕುತ್ಕೊಂಡಿದೀವಿ. ಇಲ್ಲಿ ವಿಶೇಷ ಏನಂದ್ರೆ ಇವ್ರು ಹೇಳ್ತಾ ಇದ್ರು, ಇಲ್ಲಿ ವಿಶೇಷ ಏನಂತ ನೀವೇ ಹೇಳ್ಬೇಕು.
ಸರ್, ಇಲ್ಲಿ ವಿಶೇಷ ಅಂತ ಏನಂದ್ರೆ ನಮ್ಮ siddaramaiah ಸಾಹೇಬರು ನಮ್ಮ ಊರಿಗೆ ಬಂದ್ರೆ ಮೊದ್ಲಿಗೆ ವಡೆ, ಅಲಸಂದ ವಡೆ ತಿನ್ನೋದು ಇಲ್ಲಿ ಬಂದ್ರೆ. ಈಗ ನಮ್ಮ ಮನೆಗೆಲ್ಲ ಬರ್ತಾರಲ್ವಾ, ನಾವು ಅಲಸಂದ ವಡೆನೇ ತಗೋಗಿ ಮಾಡಿಸಿ ಇಟ್ಟಿರ್ತೀವಿ ನಾವು. ಬಂದ ತಕ್ಷಣನೇ ಅವರು ಎಷ್ಟು ಅಂತ ನೋಡೋದಿಲ್ಲ, ತುಂಬಾ ಪ್ರಿಯರು. ಅಲಸಂದೆ ವಡೆ ಅಂದ್ರೆ ಕುಪ್ಪೇಗಾಲ ಅಲಸಂದೆ ವಡೆ ತುಂಬಾ ಇಷ್ಟ ಅವ್ರಿಗೆ.
ಅಲ್ಲ, ನೀವ್ ಹೇಳ್ತಾ ಇರೋದ್ ಕೇಳಿದ್ರೆ ನನ್ ಬಾಯಲ್ಲೂ ನೀರ್ ಬರ್ತಾ ಇದೆ, ತರಿಸ್ಬೋದಾ?
ಹಾ, ತರ್ಸಿ ಸರ್, ನೀವು ತಿಂದು ನೋಡಿ ಸರ್, ಗೊತ್ತಾಯ್ತದ. ನೀವೇ ಸಾಹೇಬ್ರಿಗೆ ಹೋಗಿ ಕೇಳಿ, siddaramaiah ಸಾಹೇಬ್ರಿಗೆ ಹೋಗಿ ಕೇಳಿ, ಕುಪ್ಪೇಗಾಲದ ಅಲಸಂದೆ ವಡೆ ಅಂದ್ರೆ ಹೇಗಿರ್ತದ ಸರ್ ನಿಮ್ಗೆ ಅಂತ ಕೇಳಿ.
ಸೊ ಕುಪ್ಪೇಗಾಲದ ಅಲಸಂದೆ ವಡೆ ಇಲ್ಲಿ ಬಂದಿರೋ ಅಂತದ್ದು ನೋಡೋಕಂತೂ ತುಂಬಾ ಚೆನ್ನಾಗಿದೆ. ತಿನ್ನೋಣ, ನೀವು ತಿನ್ನಿ.
ತಿನ್ನಿ ಸರ್ ನೀವು.
ಸಖತ್ತಾಗಿದೆ, ಕರುಮ್ ಕುರುಮು ಇದೆ, ಟೇಸ್ಟು ಇದೆ. ಅದಕ್ಕೆ ಇದು ನಮ್ಮ ಮುಖ್ಯಮಂತ್ರಿಗಳು ಕೂಡ ಪ್ರಿಯವಾಗಿರ್ತಕ್ಕಂಥ ವಡೆ.
ಹೌದು ಸರ್, ಬೆಂಗಳೂರಿಗೆಲ್ಲ ತಗೋತೀವಿ ಸರ್ ಸಾಹೇಬ್ರಿಗೆ. ಮೈಸೂರು ಮೈಸೂರು ಬಂದಾಗೆಲ್ಲ ತಗೊಂಡು ಹೋಗ್ತೀವಿ. ನಮ್ಮೂರಿಗೆ ಬಂದ್ರೆ ನಮ್ಮ ಮನೆಗೆಲ್ಲ ಬರ್ತಾರಲ್ವಾ, ನಾವು ಯಾವಾಗ್ಲೂ ಇದೆ ವಡೆ. ಅವ್ರು ಊಟಕ್ಕೆ ಇಷ್ಟ ಪಡಲ್ಲ ನಮ್ಮೂರ್ಲಿ, ಬೇಕಾರೆ ಮಾತ್ರ ವಡೆ ಮಾತ್ರ ತುಂಬಾ ಇಷ್ಟ ಅವ್ರಿಗೆ ವಡೆ.
ಅಲ್ಲ, ನಿಜಕ್ಕೂ ಕೂಡ ಅಷ್ಟೇ ಟೇಸ್ಟ್ ಆಗಿದೆ. ಈಗ ನಾವಿಲ್ಲಿ ಕುಪ್ಪೇಗಾಲದಲ್ಲಿ ಒಂದು ಪ್ಲೇಸ್ ಅಲ್ಲಿ ಕುತ್ಕೊಂಡಿದೀವಿ. ಇಲ್ಲಿ ವಿಶೇಷ ಏನಂದ್ರೆ ಇವ್ರು ಹೇಳ್ತಾ ಇದ್ರು, ಇಲ್ಲಿ ವಿಶೇಷ ಏನಂತ ನೀವೇ ಹೇಳ್ಬೇಕು.
ಸರ್, ಇಲ್ಲಿ ವಿಶೇಷ ಅಂತ ಏನಂದ್ರೆ ನಮ್ಮ siddaramaiah ಸಾಹೇಬರು ನಮ್ಮ ಊರಿಗೆ ಬಂದ್ರೆ ಮೊದ್ಲಿಗೆ ವಡೆ, ಅಲಸಂದ ವಡೆ ತಿನ್ನೋದು ಇಲ್ಲಿ ಬಂದ್ರೆ. ಈಗ ನಮ್ಮ ಮನೆಗೆಲ್ಲ ಬರ್ತಾರಲ್ವಾ, ನಾವು ಅಲಸಂದ ವಡೆನೇ ತಗೋಗಿ ಮಾಡಿಸಿ ಇಟ್ಟಿರ್ತೀವಿ ನಾವು. ಬಂದ ತಕ್ಷಣನೇ ಅವರು ಎಷ್ಟು ಅಂತ ನೋಡೋದಿಲ್ಲ, ತುಂಬಾ ಪ್ರಿಯರು. ಅಲಸಂದೆ ವಡೆ ಅಂದ್ರೆ ಕುಪ್ಪೇಗಾಲ ಅಲಸಂದೆ ವಡೆ ತುಂಬಾ ಇಷ್ಟ ಅವ್ರಿಗೆ.
ಅಲ್ಲ, ನೀವ್ ಹೇಳ್ತಾ ಇರೋದ್ ಕೇಳಿದ್ರೆ ನನ್ ಬಾಯಲ್ಲೂ ನೀರ್ ಬರ್ತಾ ಇದೆ, ತರಿಸ್ಬೋದಾ?
ಹಾ, ತರ್ಸಿ ಸರ್, ನೀವು ತಿಂದು ನೋಡಿ ಸರ್, ಗೊತ್ತಾಯ್ತದ. ನೀವೇ ಸಾಹೇಬ್ರಿಗೆ ಹೋಗಿ ಕೇಳಿ, siddaramaiah ಸಾಹೇಬ್ರಿಗೆ ಹೋಗಿ ಕೇಳಿ, ಕುಪ್ಪೇಗಾಲದ ಅಲಸಂದೆ ವಡೆ ಅಂದ್ರೆ ಹೇಗಿರ್ತದ ಸರ್ ನಿಮ್ಗೆ ಅಂತ ಕೇಳಿ.
ಸೊ ಕುಪ್ಪೇಗಾಲದ ಅಲಸಂದೆ ವಡೆ ಇಲ್ಲಿ ಬಂದಿರೋ ಅಂತದ್ದು ನೋಡೋಕಂತೂ ತುಂಬಾ ಚೆನ್ನಾಗಿದೆ. ತಿನ್ನೋಣ, ನೀವು ತಿನ್ನಿ.
ತಿನ್ನಿ ಸರ್ ನೀವು.
ಸಖತ್ತಾಗಿದೆ, ಕರುಮ್ ಕುರುಮು ಇದೆ, ಟೇಸ್ಟು ಇದೆ. ಅದಕ್ಕೆ ಇದು ನಮ್ಮ ಮುಖ್ಯಮಂತ್ರಿಗಳು ಕೂಡ ಪ್ರಿಯವಾಗಿರ್ತಕ್ಕಂಥ ವಡೆ.
ಹೌದು ಸರ್, ಬೆಂಗಳೂರಿಗೆಲ್ಲ ತಗೋತೀವಿ ಸರ್ ಸಾಹೇಬ್ರಿಗೆ. ಮೈಸೂರು ಮೈಸೂರು ಬಂದಾಗೆಲ್ಲ ತಗೊಂಡು ಹೋಗ್ತೀವಿ. ನಮ್ಮೂರಿಗೆ ಬಂದ್ರೆ ನಮ್ಮ ಮನೆಗೆಲ್ಲ ಬರ್ತಾರಲ್ವಾ, ನಾವು ಯಾವಾಗ್ಲೂ ಇದೆ ವಡೆ. ಅವ್ರು ಊಟಕ್ಕೆ ಇಷ್ಟ ಪಡಲ್ಲ ನಮ್ಮೂರ್ಲಿ, ಬೇಕಾರೆ ಮಾತ್ರ ವಡೆ ಮಾತ್ರ ತುಂಬಾ ಇಷ್ಟ ಅವ್ರಿಗೆ ವಡೆ.
ಅಲ್ಲ, ನಿಜಕ್ಕೂ ಕೂಡ ಅಷ್ಟೇ ಟೇಸ್ಟ್ ಆಗಿದೆ. ಈಗ ನಾವಿಲ್ಲಿ ಕುಪ್ಪೇಗಾಲದಲ್ಲಿ ಒಂದು ಪ್ಲೇಸ್ ಅಲ್ಲಿ ಕುತ್ಕೊಂಡಿದೀವಿ. ಇಲ್ಲಿ ವಿಶೇಷ ಏನಂದ್ರೆ ಇವ್ರು ಹೇಳ್ತಾ ಇದ್ರು, ಇಲ್ಲಿ ವಿಶೇಷ ಏನಂತ ನೀವೇ ಹೇಳ್ಬೇಕು.
ಸರ್, ಇಲ್ಲಿ ವಿಶೇಷ ಅಂತ ಏನಂದ್ರೆ ನಮ್ಮ siddaramaiah ಸಾಹೇಬರು ನಮ್ಮ ಊರಿಗೆ ಬಂದ್ರೆ ಮೊದ್ಲಿಗೆ ವಡೆ, ಅಲಸಂದ ವಡೆ ತಿನ್ನೋದು ಇಲ್ಲಿ ಬಂದ್ರೆ. ಈಗ ನಮ್ಮ ಮನೆಗೆಲ್ಲ ಬರ್ತಾರಲ್ವಾ, ನಾವು ಅಲಸಂದ ವಡೆನೇ ತಗೋಗಿ ಮಾಡಿಸಿ ಇಟ್ಟಿರ್ತೀವಿ ನಾವು. ಬಂದ ತಕ್ಷಣನೇ ಅವರು ಎಷ್ಟು ಅಂತ ನೋಡೋದಿಲ್ಲ, ತುಂಬಾ ಪ್ರಿಯರು. ಅಲಸಂದೆ ವಡೆ ಅಂದ್ರೆ ಕುಪ್ಪೇಗಾಲ ಅಲಸಂದೆ ವಡೆ ತುಂಬಾ ಇಷ್ಟ ಅವ್ರಿಗೆ.
ಅಲ್ಲ, ನೀವ್ ಹೇಳ್ತಾ ಇರೋದ್ ಕೇಳಿದ್ರೆ ನನ್ ಬಾಯಲ್ಲೂ ನೀರ್ ಬರ್ತಾ ಇದೆ, ತರಿಸ್ಬೋದಾ?
ಹಾ, ತರ್ಸಿ ಸರ್, ನೀವು ತಿಂದು ನೋಡಿ ಸರ್, ಗೊತ್ತಾಯ್ತದ. ನೀವೇ ಸಾಹೇಬ್ರಿಗೆ ಹೋಗಿ ಕೇಳಿ, siddaramaiah ಸಾಹೇಬ್ರಿಗೆ ಹೋಗಿ ಕೇಳಿ, ಕುಪ್ಪೇಗಾಲದ ಅಲಸಂದೆ ವಡೆ ಅಂದ್ರೆ ಹೇಗಿರ್ತದ ಸರ್ ನಿಮ್ಗೆ ಅಂತ ಕೇಳಿ.
ಸೊ ಕುಪ್ಪೇಗಾಲದ ಅಲಸಂದೆ ವಡೆ ಇಲ್ಲಿ ಬಂದಿರೋ ಅಂತದ್ದು ನೋಡೋಕಂತೂ ತುಂಬಾ ಚೆನ್ನಾಗಿದೆ. ತಿನ್ನೋಣ, ನೀವು ತಿನ್ನಿ.
ತಿನ್ನಿ ಸರ್ ನೀವು.
ಸಖತ್ತಾಗಿದೆ, ಕರುಮ್ ಕುರುಮ್ ಇದೆ, ಟೇಸ್ಟು ಇದೆ. ಅದಕ್ಕೆ ಇದು ನಮ್ಮ ಮುಖ್ಯಮಂತ್ರಿಗಳು ಕೂಡ ಪ್ರಿಯವಾಗಿರ್ತಕ್ಕಂಥ ವಡೆ.
ಹೌದು ಸರ್, ಬೆಂಗಳೂರಿಗೆಲ್ಲ ತಗೋತೀವಿ ಸರ್. ಸಾಹೇಬ್ರಿಗೆ ಮೈಸೂರು ಮೈಸೂರು ಬಂದಾಗೆಲ್ಲ ತಗೊಂಡು ಹೋಗ್ತೀವಿ. ನಮ್ಮೂರಿಗೆ ಬಂದ್ರೆ ನಮ್ಮ ಮನೆಗೆಲ್ಲ ಬರ್ತಾರಲ್ವಾ, ನಾವು ಯಾವಾಗ್ಲೂ ಇದೆ ವಡೆ. ಅವ್ರು ಊಟಕ್ಕೆ ಇಷ್ಟಪಡಲ್ಲ ನಮ್ಮೂರ್ಲಿ ಬೇಕಾರೆ, ಮಾತ್ರ ವಡೆ ಮಾತ್ರ ತುಂಬಾ ಇಷ್ಟ ಅವ್ರಿಗೆ ವಡೆ.
ಅಲ್ಲ, ನಿಜಕ್ಕೂ ಕೂಡ ಅಷ್ಟೇ ಟೇಸ್ಟ್ ಆಗಿದೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.